ನಮಸ್ಕಾರ, welcome to YOYO TV Kannada. ರಕ್ತ ಅಂದ ಕೂಡಲೇ ಅದರ ಕೆಂಪನೆಯ ಬಣ್ಣವೇ ಕಣ್ಮುಂದೆ ಬರುತ್ತೆ. ಕೆಂಪು ರಕ್ತ ಕಣವು ಹಿಮೋಗ್ಲೋಬಿನ್ ಎಂಬ ವರ್ಣ ದ್ರವ್ಯವನ್ನ ಹೊಂದಿರುತ್ತದೆ. ಇದು ನಮ್ಮ ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾಗಿದೆ. ರಕ್ತ ಕೆಂಪು ಬಣ್ಣದಲ್ಲಿ ಇರುವುದು ತುಂಬಾ ಸಾಮಾನ್ಯ. ಆದ್ರೆ ಇಲ್ಲೊಂದು ಬಣ್ಣದ ರಕ್ತ ಪತ್ತೆಯಾಗಿದೆ. ನೀವು ಇದುವರೆಗೂ ನೋಡದ ಈ ರಕ್ತವು ಕೇವಲ ಈ ಪ್ರಾಣಿಗಳಲ್ಲಿ ಮಾತ್ರವೇ ನೀವು ಕಾಣಬಹುದಾಗಿದೆಯಂತೆ. ಇಂತಹ ವಿಶಿಷ್ಟವಾಗಿ ಜನಿಸುವ ಪ್ರಾಣಿಗಳು ಯಾವುವು ಮತ್ತು ಇವು ಎಲ್ಲಿ ವಾಸಿಸುತ್ತವೆ ಎಂಬುದನ್ನ ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ ಬನ್ನಿ. ಹೌದು, ರಕ್ತ ಎಂದ ತಕ್ಷಣ ಕಡು ಕೆಂಪಾದ ಬಣ್ಣ ಕಣ್ಮುಂದೆ ಬರುತ್ತೆ. ಆದ್ರೆ ಇದು ಕೇವಲ ಮನುಷ್ಯನಿಗೆ ಮಾತ್ರ ಸಂಬಂಧಿಸಿದಲ್ಲ. ಪ್ರತಿ ಜೀವ ಸಂಕುಲಗಳ ದೇಹದಲ್ಲಿ ಮಾತ್ರ ಕೆಂಪು ರಕ್ತವನ್ನೇ ಕಾಣಬಹುದು. ಆದ್ರೆ ಈಗ ಸುಮಾರಷ್ಟು ಪ್ರಾಣಿಗಳಲ್ಲಿ ರಕ್ತ ನೀಲಿಯಾಗಿ ಇರೋದನ್ನ ಕಾಣಬಹುದಂತೆ. ಏನಿದು ಆಶ್ಚರ್ಯ ಅಂತೀರಾ? ಎಸ್, ಇದನ್ನ ನೀವೆಲ್ಲರೂ ನಂಬಲೇಬೇಕು. ಮಾನವರು ಸೇರಿದಂತೆ ಹೆಚ್ಚಿನ ಕಶೇರುಕಗಳು ಹಿಮೋಗ್ಲೋಬಿನ್ ಕಾರಣದಿಂದಾಗಿ ಕೆಂಪು ರಕ್ತ ಕಣಗಳನ್ನ ಹೊಂದಿದ್ರು. ಕೆಲವು ಪ್ರಾಣಿಗಳು ತಾಮ್ರ ಆಧಾರಿತ ಪ್ರೋಟೀನ್ ಹಿಮೋಸಯಾನಿನಿಂದಾಗಿ ನೀಲಿ ರಕ್ತ ಕಣಗಳನ್ನ ಹೊಂದಿರುತ್ತವೆ ಎನ್ನಲಾಗ್ತಿದೆ. ಈ ವಿಶಿಷ್ಟ ರೂಪಾಂತರವು ಈ ಜೀವಿಗಳು ಆಳವಾದ ಸಮುದ್ರ ಅಥವಾ ಕಡಿಮೆ ಆಮ್ಲಜನಕದ ಆವಾಸಸ್ಥಾನಗಳಂತಹ ನಿರ್ದಿಷ್ಟ ಪರಿಸರದಲ್ಲಿ ಅಭಿವೃದ್ಧಿ ಹೊಂದಲು, ಜೀವಿಸಲು ಅನುವು ಮಾಡಿಕೊಡುತ್ತದೆ. ಹೀಗಾಗಿ ಹಿಮೋಸಯಾನಿನ್ ತಾಮ್ರ ಅಯಾನುಗಳನ್ನ ಬಳಸಿಕೊಂಡು ಆಮ್ಲಜನಕವನ್ನ ಬಂಧಿಸುತ್ತದೆ. ಆಮ್ಲಜನಕೀಕರಣಗೊಂಡಾಗ ರಕ್ತಕ್ಕೆ ನೀಲಿ ಬಣ್ಣವನ್ನ ನೀಡುತ್ತದೆ ಎನ್ನಲಾಗ್ತಿದೆ. ಮೊದಲಿಗೆ ಜೈವಿಕ ವೈದ್ಯಕೀಯ ಪ್ರಾಮುಖ್ಯತೆಗೆ ಹೆಸರುವಾಸಿಯಾದ ಆರ್ಸ್ ಕ್ಯಾಬ್ಗಳಲ್ಲಿ ಮಾತ್ರ ನೀಲಿ ರಕ್ತವು ಹಿಮೋಸಯಾನಿನ್ ಅನ್ನ ಹೊಂದಿರುತ್ತದೆ. ಇವುಗಳ ರಕ್ತವು ಬ್ಯಾಕ್ಟೀರಿಯಾದ ವಿಷವನ್ನ ಪತ್ತೆ ಹಚ್ಚುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ವೈದ್ಯಕೀಯ ಸುರಕ್ಷತಾ ಪರೀಕ್ಷೆಯಲ್ಲಿ ಬಳಸಲಾಗುತ್ತದೆ ಎಂದು ಮಾಹಿತಿ ಇದೆ. ಆಕ್ಟೋಪಸ್ಗಳು ಸಾಗರದಲ್ಲಿನ ಅತ್ಯಂತ ಬುದ್ಧಿವಂತ ಜೀವಿಗಳು ಎನಿಸಿಕೊಂಡಿವೆ. 3 ಹೃದಯಗಳು ಮತ್ತು 9 ಮೆದುಳುಗಳನ್ನ ಹೊಂದಿರುವ ಆಕ್ಟೋಪಸ್ಗಳು ನೀಲಿ ರಕ್ತವಿದ್ದು, ಇವುಗಳ ನೀಲಿ ರಕ್ತವು ಶೀತ ಸಮುದ್ರದ ಆಳದಲ್ಲಿ ಬದುಕಲು ಸಹಾಯ ಮಾಡುತ್ತದೆ. ಮತ್ತೊಂದು ಸ್ಕ್ವಿಡ್ಗಳು. ಈ ಆಕ್ಟೋಪಸ್ಗಳಂತೆಯೇ ಸ್ಕ್ವಿಡ್ಗಳಿಗೂ ಕೂಡ 3 ಹೃದಯಗಳಿದ್ದು ಹಿಮೋಸಯಾನಿನ್ ಸಮೃದ್ಧ ರಕ್ತವನ್ನ ಹೊಂದಿರುವ ಸಂಕೀರ್ಣ ರಕ್ತ ಪರಿಚಲನಾ ವ್ಯವಸ್ಥೆಯನ್ನ ಹೊಂದಿವೆ. ಮತ್ತೊಂದು ಜೇಡ. ಸಾಮಾನ್ಯವಾಗಿ ಮನೆಗಳಲ್ಲಿ ಬಲೆ ಹೆಣೆಯುವ ಜೇಡದ ರಕ್ತದ ಬಣ್ಣ ಕೂಡ ನೀಲಿಯಾಗಿರುತ್ತದೆ. ಭೂಗತ ಬಿಲಗಳಂತಹ ಕಡಿಮೆ ಆಮ್ಲಜನಕ ಪರಿಸರದಲ್ಲಿ ವಾಸಿಸುವ ಜೇಡಗಳಿಗೆ ಈ ವ್ಯವಸ್ಥೆಯು ವಿಶೇಷವಾಗಿ ಸಹಾಯಕವಾಗಿದೆ. ಇದರಂತೆ ನಳ್ಳಿಗಳು, ಮೃದ್ವಂಗಿ, ಸ್ಕೊಲ್ಲೋಪ್ ಹಾಗೂ ಕ್ಯಾಟಲ್ ಫಿಶ್, ಅಮೆಜಾನ್ ಮಿಲ್ಕ್ ಫ್ರಾಗ್ಗಳು ಕೂಡ ಮತ್ತು ಹಸಿರು ರಕ್ತಗಳಿಂದ ಕೂಡಿರುತ್ತವೆ. ಈ ವಿಶಿಷ್ಟ ರೂಪಾಂತರವು ಈ ಜೀವಿಗಳು ಆಳವಾದ ಸಮುದ್ರ ಅಥವಾ ಕಡಿಮೆ ಆಮ್ಲಜನಕದ ಆವಾಸಸ್ಥಾನಗಳಂತಹ ನಿರ್ದಿಷ್ಟ ಪರಿಸರದಲ್ಲಿ ಮಾತ್ರ ಕಾಣಸಿಗುತ್ತವೆ. ಮುಖ್ಯವಾಗಿ ಇವುಗಳಲ್ಲಿ ಕೆಲವು ಜೀವಿಗಳಲ್ಲಿ ನೀಲಿಯಾಗಿದ್ದ ರಕ್ತ ಒಮ್ಮೊಮ್ಮೆ ಹಸಿರಾಗಿ ಮತ್ತೊಮ್ಮೆ ಹಳದಿಯಾಗಿ ಪರಿವರ್ತನೆಯಾದ ಉದಾಹರಣೆಗಳು ಕೂಡ ಇವೆ. ಜಗತ್ತಿನ ವಿಸ್ಮಯವನ್ನ ತಿಳಿಯಬೇಕಷ್ಟೇ, ತರ್ಕಕ್ಕೆ ತಂದು ನಿಲ್ಲಿಸಲಾಗದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.